ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಬರೆದಂತಹ Vikramarjuna vijayam ಇದರಲ್ಲಿ ಇರುವಂತಹ 14 ಆಶ್ವಾಸಗಳಲ್ಲಿ ಸಪ್ತಮಾಶ್ವಾಸದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸರಿ, ಸಪ್ತಮಾಶ್ವಾಸ, ಏಳನೆಯ ಆಶ್ವಾಸ. ಗಾಂಗೇಯನು ವಿದುರನು ಅರ್ಜುನನ ಪರಾಕ್ರಮಾತಿಶಯವನ್ನು ಧೃತರಾಷ್ಟ್ರನಲ್ಲಿ ಉಗ್ಗಡಿಸಿ ಅರ್ಜುನನೊಡನೆ ಹಗೆತನವನ್ನು ಬೆಳೆಸುವುದು ಅವಿವೇಕವೆಂದು ಅನೇಕ ವಿಧವಾಗಿ ಸಾರಿ ಹೇಳಲು ಧೃತರಾಷ್ಟ್ರನು ಮಗನಲ್ಲಿಗೆ ಬಂದು ಕೋಪಿಸಿಕೊಂಡು ನುಡಿದರೂ ಏನು ಮಾಡಿದರೂ ಅವನನ್ನು ಒಡಂಬಡಿಸಲಾರದೆ ಹೋದನು. ಯುಧಿಷ್ಠಿರನು ಎಂದಿಗೂ ತಲೆ ಬಗ್ಗಿಸಿದವನಲ್ಲದಿದ್ದರೂ ಈಗ ವ್ಯಥೆಯಿಂದಲೂ ನಾಚಿಕೆಯಿಂದಲೂ ತಲೆ ಬಗ್ಗಿಸಿ ನೆತ್ತವಾಡಿ ಧನ ಕನಕ ವಸ್ತು ವಾಹನಗಳನ್ನು ಸೋಲುತ್ತಾ ಬಂದನು. ಜೂಜನ್ನು ಆ ಆಟಕ್ಕೆ ನಿಲ್ಲಿಸಬೇಕು ಎಂದು ಎಲ್ಲರೂ ಪ್ರಯತ್ನಪಟ್ಟರೂ ನಿಲ್ಲಿಸದೆ ದುರ್ಯೋಧನನು ಕೂಗಾಡುತ್ತಾ ಒತ್ತೆಯನ್ನು ಉಗ್ಗಡಿಸುತ್ತಾ ಆಡಿರಿ ಎನ್ನಲು ಬೇರೆ ಉಪಾಯ ತೋರದೆ ಧರ್ಮಪುತ್ರನು ನಾವಾಳುವ ನೆಲವೆಲ್ಲವೂ ಒತ್ತೆ ಎನ್ನಲು ದುರ್ಯೋಧನನು ಆಲೋಚಿಸಿ ನೋಡಿ, ಅದೆಲ್ಲವನ್ನೂ ತಾನು ಗೆದ್ದುಕೊಂಡರೆ ಮುದುಕರು ಮರಳಿ ಹಿಂದಕ್ಕೆ ಕೊಡಿಸುವರೆಂಬ ಭೀತಿಯಿಂದ ವಿಕ್ರಮಾರ್ಜುನನು ಭೀಮನು ಯಮಳರು ಕಸುಕೊಳ್ಳುವರೆಂಬ ಸಂಶಯದಿಂದಲೂ ಹಾಗಲ್ಲ, ಪ್ರಾಮಾಣಿಕತೆಯಿಂದ ಒಂದು ಕಾಲದ ಅವಧಿಯನ್ನು ಗೊತ್ತು ಮಾಡಿದ್ದಲ್ಲದೆ ಒತ್ತೆಯನ್ನು ಅಂಗೀಕರಿಸೇನು ಎನ್ನಲು ಧರ್ಮಪುತ್ರನು 12 ವರ್ಷಗಳವರೆಗೂ ತಾನು ನಾಡನ್ನು ಹೊಗದೆ ಅರಣ್ಯದಲ್ಲಿರುವಂತೆಯೂ ಅನ್ಯಥಾವಾಸದ ಒಂದು ವರ್ಷದಲ್ಲಿ ಯಾರಾದರೂ ತಮ್ಮನ್ನು ಕಂಡು ಹಿಡಿದರೆ ಮತ್ತೆ 12 ವರ್ಷದವರೆಗೂ ನಾಡ ಕಡೆ ನೋಡದಂತೆಯೂ ಒಂದೇ ಆಟದಲ್ಲಿ ಗೆಲುವನ್ನು ಸೋಲನ್ನು ಗೊತ್ತು ಮಾಡುವಂತೆಯೂ ಪ್ರಮಾಣಪೂರ್ವಕವಾಗಿ ನುಡಿದು ನೆಲವನ್ನು ಒತ್ತೆ ಇಟ್ಟು ಆಡಲು ಆ ಆಟವನ್ನು ಸೋತನು. ಬಳಿಕ ಛಲದಿಂದ ದ್ರೌಪದಿಯನ್ನು ಸೋತನು. ಆಹಾ, ಪಾಪದ ಫಲವು ಬೆನ್ನಟ್ಟಿ ಬರುತ್ತಿರುವ ಕಾಲದಲ್ಲಿ ಎಂಥವರಿಗಾದರೂ ಏನು ತಾನೇ ಸಂಭವಿಸದು? ಹೀಗೆ ದುರ್ಯೋಧನನು ಅಜಾತಶತ್ರುವಿನ ಸರ್ವಸ್ವವನ್ನು ಗೆದ್ದು ವಸ್ತುಗಳೆಲ್ಲವೂ ಬಂದು ದ್ರೌಪದಿ ಮಾತ್ರ ಬರಲಿಲ್ಲ, ಆಕೆಯನ್ನು ಕರೆತನ್ನಿರಿ ಎಂದ ಯುಧಿಷ್ಠಿರ ಪ್ರಾಮಾಣಿಕತೆಯ ಬಲದಿಂದ ತನಗೆ ಕೇಡಿಲ್ಲದುದನ್ನು ಅರಿತು ನೀಚವಾದ ಚೇಷ್ಟೆಯನ್ನಾಡಲು ಬಗೆದು ಕರ್ಣನ ಸೇವಕನಾದ ಪ್ರಾತಿಕಾಮಿ ಎಂಬವನಿಗೂ ತನ್ನ ತಮ್ಮ ದುಶ್ಯಾಸನನಿಗೂ ಹೇಳಲು ಅವರು ಕೂಡಲೇ ಬೇಡಿಗೆ ಬಂದು ದ್ರೌಪದಿಯು ರಜಸ್ವಲೆಯಾಗಿರುವೆನೆಂದು ತನ್ನನ್ನು ಮುಟ್ಟಲಾಗದೆಂದು ಹೇಳಿದರೂ ಒತ್ತಂಬದಿಂದ ಒಳಹೊಕ್ಕು ದ್ರೌಪದಿಯನ್ನು ಭಯಪಡುವಂತೆ ಗದರಿಸಿ ಮುಡಿಯನ್ನು ಹಿಡಿದು ಅಲ್ಲಿಂದ ಸುಯೋಧನನ ಸಭಾ ಮಧ್ಯಕ್ಕೆ ಎಳೆದು ತಂದರು. ಆ ಸಭೆಯಲ್ಲಿದ್ದ ಭೀಷ್ಮ, ಕೃಪ, ದ್ರೋಣಾದಿಗಳು ಬೇಡ ಬೇಡವೆಂದರೂ ಬಿಡದೆ, ಎಲೆ ತೊತ್ತೆ, ತೊತ್ತಿನ ಕೆಲಸ ಮಾಡು, ಹೋಗು, ಎಂದು ಪರಿಪರಿಯಾಗಿ ಬೈದು ದುಶ್ಯಾಸನನು ಆಕೆ ಉಟ್ಟಿದ್ದ ಸೀರೆಗೆ ಕೈ ಹಾಕಿ ತನಗೆ ಮೃತ್ಯುವು ಸಾರುವಂತೆ ಕೃಷ್ಣೆಯ ಮುಡಿಯನ್ನು ಹಿಡಿದೆಳೆದನು. ಹೀಗೆ ಎಳೆದು ಕೃಷ್ಣ ಸರ್ಪವನ್ನು ಹಿಡಿದ ಹೆಡ್ಡನಂತೆ ಸುಮ್ಮನೆ ಬೆವರುತ್ತಿದ್ದ ದುಶ್ಯಾಸನನನ್ನು, ಹುಬ್ಬು ಹಾರಿಸಿ ಕಿರುನಗೆ ನಗುತ್ತಿರುವ ಶತ್ರುಗಳ ಮುಖಗಳನ್ನು, ತಮ್ಮಣ್ಣನ ಇಳಿದು ಹೋದ ಮುಖವನ್ನು ಭೀಮಸೇನನು ನೋಡಿ ತನ್ನ ಕಣ್ಣುಗಳಿಂದ ನೆತ್ತರು ತುಳುಕುತ್ತಿರಲು ಪ್ರಳಯ ಕಾಲದ ರುದ್ರನಂತೆ ಭಯಂಕರನಾಗಿ ಗದೆಗೆ ಕೈ ಹಾಕಲು ಯತ್ನಿಸುತ್ತಿರುವುದನ್ನು, ಅರ್ಜುನನು ಕೋಪಾವೇಶದಿಂದ ಮೇರುವನ್ನೇ ಕಿತ್ತು ಬಿಡುವನೋ ಎಂಬಂತೆ ಕಾಣುವ ತನ್ನ ತೋಳ್ಬಲವು ಗರ್ವವು ಮುಖದಲ್ಲಿ ಹೊರಹೊಮ್ಮುತ್ತಿರಲು ಗಾಂಡೀವವನ್ನು ನೋಡುತ್ತಿರುವುದನ್ನು, ನಕುಲ ಸಹದೇವರು ಅಕಾಲ ಕಾಲಾಗ್ನಿ ರೂಪವನ್ನು ತಾಳಿರುವುದನ್ನು ಯುಧಿಷ್ಠಿರನು ಕಂಡು ಅವರು ಮೇರೆದಪ್ಪಲು ಬಗೆದಿರುವರು ಎಂದು ತಿಳಿದು ತನ್ನ ಪ್ರಾಮಾಣಿಕತೆಯ ನುಡಿಗೆ ಕೇಡನ್ನು ಬಗೆದರು ಎಂದು ಕಣ್ಣ ಸಂಜ್ಞೆಯಿಂದ ಅವರನ್ನು ವಾರಿಸಿದನು. ನೀಚರಾದ ಕೌರವರು ದ್ರೌಪದಿಗೆ ಇಷ್ಟೊಂದು ಅಪಮಾನ ಮಾಡಿದರೂ ಅಣ್ಣನ ಕಣ್ಸನ್ನೆಗೆ ಮೀರಲಾರದೆ ಪೃಥಾಪುತ್ರರು ಸುಮ್ಮನಾದರು. ಹೀಗೆ ಏನು ಸಂಭವಿಸಿದರೂ ಮಹಾಪುರುಷರು ಆಜ್ಞಾಲಂಘನವನ್ನು ಮಾಡುವರೇ? ಆಗ ದ್ರೌಪದಿಯು ತನ್ನ ತುರುಬನ್ನು ದುಶ್ಯಾಸನನ್ನು ಹಿಡಿದು ಎಳೆದನೆಂಬ ಅಪಮಾನವನ್ನು ಸಹಿಸಲಾರದೆ ಸಭೆಯಲ್ಲಿ ಇಂತೆಂದಳು: ನನ್ನ ತುರುಬನ್ನು ಹಿಡಿದು ಎಳೆದವನನ್ನು ಕೊಂದು ಅವನ ಕರುಳ ಸರವನ್ನು ನನ್ನ ತಲೆಗೆ ಮುಡಿಸುವವರೆಗೂ ನಾನು ಈ ತುರುಬನ್ನು ಕಟ್ಟಿಕೊಳ್ಳೆನು. ಆ ಮಾತನ್ನು ಕೇಳಿ ಭೀಮಸೇನನು ಸೈರಿಸಲಾರದೆ ಕೋಪಾಗ್ನಿಯು ತನ್ನನ್ನು ಸುಡುತ್ತಿರಲು ಅಣ್ಣನ ಸತ್ಯವಾಕ್ಕನ್ನು ಮೀರಲೂ ಮೀರದಿರಲು ಸಂಶಯ ಪಡುತ್ತಿರುವಲ್ಲಿ ದ್ರೌಪದಿಯ ಮಾತುಗಳು ಧೂಪ ಹಾಕಿದಂತಾಗಲು, ಎಲೈ ಕಮಲಮುಖಿ, ನೀನು ಕೋಪದಿಂದ ಆಡಿದ ಮಾತು ನಡೆಯಲಿ, ಬೇಡವೆಂದೆನ್ನುವವರು ಯಾರು? ಪ್ರಚಂಡವಾದ ನನ್ನ ಗದೆಯ ಪೆಟ್ಟಿನಿಂದ ಯುದ್ಧರಂಗದಲ್ಲಿ ಮೊದಲು ಈ ನೀಚ ದುಶ್ಯಾಸನನನ್ನು ಕೆಡಹಿ ಅವನ ಹೊಟ್ಟೆಯನ್ನು ಸೀಳಿ ಅವನ ಕರುಳನ್ನು ವಿಲಾಸದಿಂದ ನಿನಗೆ ಮುಡಿಯಿಸುವೆನು. ಅವನ ಎದೆಯನ್ನು ಬಗೆದು ಅವನ ರಕ್ತವನ್ನು ಕುಡಿಯುವೆನು. ದುರ್ಯೋಧನನ ಎರಡೂ ತೊಡೆಗಳನ್ನು ನನ್ನ ಗದೆಯ ಪೆಟ್ಟಿನಿಂದ ಮುರಿಯುವೆನು. ಅವನ ರತ್ನ ಕಿರೀಟವನ್ನು ನುಚ್ಚು ನೂರಾಗಿ ಮಾಡುವೆನು. ಇದನ್ನು ನಂಬು. ಅಹಿತರನ್ನು ನೋಡಿ ನನ್ನ ಕಣ್ಣುಗಳಿಂದ ಕೆಂಡಗಳು ಸೂಸುತ್ತಿರುವವು. ನನಗೆ ಇಷ್ಟು ಕೋಪ ಬಂದಿದ್ದರೂ, ಇಷ್ಟು ವ್ಯಥೆ ಉಂಟಾಗಿದ್ದರೂ ಈ ಹೇಡಿಗಳು ಇನ್ನೂ ಪ್ರಾಣದಿಂದಿರುವರಲ್ಲ. ಇದಕ್ಕೆ ಅಣ್ಣನ ಸತ್ಯವಾಕ್ಕು ಕಾರಣವಾಗಿದ್ದರೂ ಈ ಕೌರವರನ್ನು ಭೀಮನ ಮುಂದೆ ನಾಶ ಮಾಡದೆ ಎಂದಿಗೂ ಬಿಡನು.
ಎಂದು ದ್ರೌಪದಿಯ ಮನಸ್ಸಾರುವಂತೆ ನುಡಿದು ಮತ್ತಿಂತೆಂದನು. ಭೀಷ್ಮ ದ್ರೋಣ ಕೃಪ ಪ್ರಮುಖರಿರ ಕೇಳಿರಿ. ಮದಿಸಿರುವ ಈ ನೂರ್ವರು ಕೌರವರನ್ನು ಕೊಲ್ಲುವೆನೆಂದು ಈ ಸಭಾ ಮಧ್ಯದಲ್ಲಿ ಪ್ರತಿಜ್ಞೆ ಮಾಡಿರುವೆನು. ಹೀಗೆಂದು ಗರ್ಜಿಸಿ ನುಡಿದ ಮಹಾಪ್ರತಿಜ್ಞಾರೂಢನಾದ ಭೀಮನ ನುಡಿಯನ್ನು ಕೇಳಿ ಕೌರವರು ಭಯದಿಂದ ನಡುಗಿ ಹೋಗಲು ಭೀಷ್ಮನು ಧೃತರಾಷ್ಟ್ರನನ್ನು ಕುರಿತು ಇಂತೆಂದರು. ಯಯಾತಿ ಮೊದಲಾದವರಿಂದ ಇದುವರೆಗೂ ಕ್ರಮವಾಗಿ ನಡೆದು ಬಂದ ಚಂದ್ರವಂಶವು ಈಗ ಇವರಿಂದ ವೃದ್ಧಿ ಹೊಂದುವುದೆಂದು ಎಣಿಸುತ್ತಿರುವಲ್ಲಿ ಮಧ್ಯೆ ನಿನ್ನ ಮಗನಿಂದ ಕಿಚ್ಚು ಹುಟ್ಟಿ ಉರಿದು ಹೋಗುವಂತಿರುವುದು. ಇದನ್ನು ನಿವಾರಿಸುವವರು ಯಾರು? ಹೀಗೆಂದು ವ್ಯಥೆಪಟ್ಟು ಭೀಷ್ಮನು ಧೃತರಾಷ್ಟ್ರನೊಡನೆ ಹೇಳಲು ದ್ರೋಣಾಶ್ವತ್ಥಾಮ ಕೃಪ ವಿದುರಾದಿಗಳು ಆನೆಯ ಕೋಡು ಬಾಗದೆಂಬಂತೆ ನೀವೆಷ್ಟು ಹೇಳಿದರೂ ದುರ್ಯೋಧನನ ಉದ್ವೃತ್ತತೆಯನ್ನು ಭೀಮಸೇನನ ಮಹಾಪ್ರತಿಜ್ಞೆಯನ್ನು ನಿವಾರಿಸಲು ಯಾರಿಂದಲೂ ಸಾಧ್ಯವಾಗದು. ಕೈ ಮೀರಿದ ಮನೆ ವಾರ್ತೆಗೆ ಬುದ್ಧಿ ಹೇಳಲು ಅವಕಾಶವಿಲ್ಲ. ಅವರವರೇ ತಿಳಿದುಕೊಳ್ಳುವರು. ಬನ್ನಿರಿ, ಹೋಗೋಣ ಎಂದು ತಮ್ಮ ತಮ್ಮ ನಿವಾಸಗಳಿಗೆ ಹೊರಟು ಹೋದರು. ಆಗ ಭೀಮಸೇನನು ಧರ್ಮಪುತ್ರನನ್ನು ಕುರಿತು, ನಾವಿಲ್ಲಿ ಸುಮ್ಮನೆ ಕುಳಿತಿರುವುದಕ್ಕೆ ಕಾರಣವಿಲ್ಲ, ಹೋಗೋಣ ಬನ್ನಿರಿ ಎಂದು ಅವರೊಡನೆ ಅರಮನೆಯಿಂದ ಹೊರಟನು. ಧೃತರಾಷ್ಟ್ರನು ದುರ್ಯೋಧನನನ್ನು ಹೇಗೂ ಒಡಂಬಡಿಸಲಾರದೆ ಪರಸ್ತ್ರೀಯಾದ ದ್ರೌಪದಿಯನ್ನು ತಮ್ಮ ಮನೆಯಲ್ಲಿ ಇಟ್ಟುಕೊಂಡಿರುವುದು ಉಚಿತವಲ್ಲ ಎಂದು ಕಳುಹಿಸಿಬಿಟ್ಟನು. ಆಕೆಯೊಡನೆ ಪಾಂಡವರು ಕೂಡಲೇ ಪಟ್ಟಣದಿಂದ ಹೊರಡಲು ಪುರಜನಗಳೆಲ್ಲರೂ ಅವರು ಹೊರಟು ಹೋಗುವುದನ್ನು ಕಂಡು ಸೈರಿಸಲಾರದೆ, ಇಂತಹ ಮಹಾತ್ಮರಾದ ಪಾಂಡವರಿಗೆ ಈ ಗತಿ ಬರಬಹುದೇ? ಜೂಜಾಡಿ ಸತ್ಯಕ್ಕೆ ಕಟ್ಟುಬಿದ್ದು ರಾಜ್ಯವನ್ನು ಕೊಟ್ಟುಬಿಟ್ಟು ಪಾಂಡವರು ಹೀಗೆ ಹೊರಟು ಹೋದರೆ ತಾನೇ ನಮ್ಮ ದೊರೆಗೆ ಕೇಡಾಗದೆ ತಪ್ಪುವುದೇ? ಆತನು ಮುಂದೆ ನೋಡದೆ ಮರುಳಾಗಿರುವನು. ಇಷ್ಟು ಕೇಡಿಗೂ ದುಶ್ಯಾಸನನು ಶಕುನಿಯು ಕಾರಣರು ಎಂದು ಹೇಳಿಕೊಳ್ಳುತ್ತಿದ್ದರು. ಪಾಂಡವರು ಊರ ಹೊರಗೆ ಬರುವವರೆಗೂ ಗಾಂಗೇಯ, ದ್ರೋಣ, ಕೃಪ, ವಿದುರಾದಿಗಳು ಕುಂತಿಯು ಅವರನ್ನು ಸಾಗ ಕಳುಹಿಸುವುದಕ್ಕಾಗಿ ಬಂದರು. ಆಗ ಧರ್ಮಪುತ್ರನು ತಮಗೆ ತಕ್ಕ ಬುದ್ಧಿವಾದವನ್ನು ಹೇಳಿ ಹಿಂದಕ್ಕೆ ಹೊರಡಿರಿ ಎಂದು ಅವರೊಡನೆ ಹೇಳಲು ಅವರೆಲ್ಲರೂ ತಮಗೆ ಉಂಟಾದ ಮೋಹದಿಂದ ಕಣ್ಣೀರು ಸುರಿಸುತ್ತಾ, ನಿಮಗುಂಟಾಗಿರುವ ವಿಪತ್ತಿಗೆ ಪಾರವಿಲ್ಲ, ನೀವು ವಂಶಾನುಕ್ರಮವಾಗಿ ಬಂದಿರುವ ಹಾದಿಯನ್ನು ಬಿಟ್ಟು ಹೋಗುವವರಲ್ಲ, ನಿಮಗೆ ಜಯವೂ ಶುಭವೂ ಮಂಗಳವೂ ಆಗಲಿ ಎಂದು ಹರಸಿದರು. ಆಗ ಧರ್ಮಪುತ್ರನು, ನಿಮ್ಮ ಮನಸ್ಸಿಗೆ ಅಸಮಾಧಾನ ಉಂಟಾಗುವಂತೆಯೂ ಕ್ರಮಕ್ಕೆ ವ್ಯತಿರಿಕ್ತವಾಗುವಂತೆಯೂ ನಾವು ನಡೆಯುವವರಲ್ಲ ಎಂದು ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡಿ ಕುಂತಿಯನ್ನು ವಿದುರನ ಮನೆಯಲ್ಲಿ ಇರಲು ಹೇಳಿ ಸುಭದ್ರೆಯನ್ನು ಅಭಿಮನ್ಯುವಿನೊಡನೆ ನಾರಾಯಣನ ಬಳಿಗೆ ದ್ವಾರಾವತಿಗೆ ಕಳುಹಿಸಿ ತನ್ನ ಪರಿಜನರೊಡನೆ ಗಂಗಾ ನದಿಯನ್ನು ದಾಟಿ ಅದರ ಪಡುವಣ ದಿಕ್ಕಿನಲ್ಲಿರುವ ಕಾಮಿಕವನದ ಮಾರ್ಗವನ್ನು ಅನುಸರಿಸಿ ಹೊರಟನು.
ಆಗ ಮಳೆಗಾಲವಾದುದರಿಂದ ತುಂಬಿ ಹರಿಯುವ ತೊರೆಗಳನ್ನು, ಚಿಗುರಿ ಸೊಗೈಸುವ ಅಡವಿಗಳನ್ನು, ಹಚ್ಚನೆಯ ಹಸುರಿನಿಂದ ಕೂಡಿದ ನೆಲಕ್ಕೆ ಅಲಂಕಾರವಾಗಿರುವ ಇಂದ್ರಗೋಪಗಳನ್ನು ದಾರಿಯಲ್ಲಿ ನೋಡಿ ಆನಂದ ಪಡುತ್ತಾ ಸಿಂಹ, ಹುಲಿ, ಆನೆ ಮೊದಲಾದ ಕ್ರೂರ ಮೃಗಗಳಿಂದ ತುಂಬಿದ್ದರೂ ಮನಸ್ಸಿಗೆ ಪ್ರೀತಿಯನ್ನು ಉಂಟು ಮಾಡುತ್ತಿರುವ ಕಾಮ್ಯಕವನವನ್ನು ಪಾಂಡವರು ಹೊಕ್ಕರು. ಆ ವನಾಧಿಪನಾದ ಕಿಮ್ಮೀರನೆಂಬ ದೈತ್ಯನು ಅವರನ್ನು ಮುಂದೆ ಹೋಗದಂತೆ ಅಡ್ಡಗಿಸಲು ಭೀಮನು ಅವನನ್ನು ಗದೆಯಿಂದ ಹೊಡೆದು ಕೊಂದನು. ಆ ವನದಲ್ಲಿಯ ಮುನಿಗಳ ಗೋಷ್ಠಿಯು ಅಲ್ಲಿಯ ಕಾಡು ಜನರ ಊಳಿಗವು ತಮ್ಮ ಇಂದ್ರಪ್ರಸ್ಥದ ರಾಜ್ಯಶ್ರೀಯನ್ನು ಮಸುಳಿಸಿದವು. ಈ ವನವಾಸದಲ್ಲಿ ದೊರೆತ ಅನುಕೂಲ್ಯಗಳೇ ತಮಗೆ ಸುಖಾವಾಸ ನಿಮಿತ್ತಗಳಾಗಿರಲು ಪಾಂಡವರು ಅಲ್ಲಿ 5 ವರ್ಷವಿದ್ದು 6ನೇ ವರುಷ ದ್ವೈತವನಕ್ಕೆ ಬಂದು ಅಲ್ಲಿ ಋಷಿಯಾಶ್ರಮಗಳಲ್ಲಿ ವಾಸ ಮಾಡುತ್ತಿದ್ದರು. ಹೀಗಿರುವಲ್ಲಿ ಒಂದು ದಿನ ದುರ್ಯೋಧನನ ಮೈದುನನು ಸಿಂಧೂ ದೇಶಾಧೀಶ್ವರನೂ ಆದ ಸೈಂಧವನು ಪಾಂಡವರನ್ನು ಛಿದ್ರಿಸುವ ಆಲೋಚನೆಯಿಂದ ಕಾಣಿಸಿಕೊಳ್ಳದಂತೆ ಅಲ್ಲಿಗೆ ಬಂದು ಪಾಂಡವರು ಬೇಟೆಯಾಡುವುದಕ್ಕೆ ಹೋಗಿದ್ದ ಸಮಯದಲ್ಲಿ ಥಟ್ಟನೆ ಪಾಂಚಾಲಿಯನ್ನು ಎತ್ತಿ ತನ್ನ ರಥದಲ್ಲಿ ಕೂಡಿಸಿಕೊಂಡು ಹೊರಟು ಹೋದನು. ಆಗ ಈ ವಾರ್ತೆಯನ್ನು ಭೀಮಾರ್ಜುನರು ಕೇಳಿ ಕೋಪಾತಿಶಯದಿಂದ ಅವನ ಬೆನ್ನು ಹತ್ತಿ ಅವನನ್ನು ಸಂಧಿಸಿ ಗದೆಯ ಪೆಟ್ಟಿನಿಂದಲೂ ಬಾಣದ ಹೊಡೆತದಿಂದಲೂ ಅವನ ರಥವನ್ನು ಶತಚೂರ್ಣ ಮಾಡಿ ಅವನನ್ನು ಕೋಡಗಟ್ಟು ಕಟ್ಟಿ ಧನುಸ್ಸಿನಿಂದ ತಿವಿದು ನಡೆಯಿಸಿಕೊಂಡು ಪಾಂಚಾಲಿಯೊಡನೆ ಬಂದು ಧರ್ಮಪುತ್ರನಿಗೆ ತೋರಿಸಿದರು. ಆಗ ಅವರು ಜಯದ್ರಥನನ್ನು ಕುರಿತು, ಎಲ, ನೀನು ನಮ್ಮನ್ನು ಅರಗಿನ ಮನೆಯಲ್ಲಿ ನಾಶಪಡಿಸುವುದಕ್ಕೂ ಪಗಡೆಯಾಟದ ಜೂಜಿನಲ್ಲಿ ರಾಜ್ಯವನ್ನು ಕಿತ್ತುಕೊಳ್ಳುವುದಕ್ಕೂ ಪಿಂಗಾಕ್ಷಣನಿಗೆ ಸಲಹೆ ಕೊಟ್ಟು ಅಷ್ಟಕ್ಕೇ ತೃಪ್ತಿ ಪಡದೆ ಎಲ್ಲಿಯೂ ನಮ್ಮನ್ನು ಛಿದ್ರಿಸುವುದಕ್ಕೆ ಬಂದೆಯ? ನಿನ್ನನ್ನು ಈ ರೀತಿಯಾಗಿ ಅಪಮಾನಪಡಿಸಿ ನಿನ್ನ ಯಶಸ್ಸನ್ನು ಕೆಡಿಸಿದೆವು. ನಿನ್ನನ್ನು ಕೊಂದರೆ ಬರುವುದೇನು ಎಂದು ಹೇಳಿ ಅವನ ಕಟ್ಟುಗಳನ್ನು ಬಿಚ್ಚಿ ದುರ್ಯೋಧನನಲ್ಲಿಗೆ ಹೋಗು ಎಂದು ಅಟ್ಟಿಬಿಡಲು ಜಯದ್ರಥನು ಸಿಗ್ಗಾಗಿ ಕೈಲಾಸಕ್ಕೆ ಹೋಗಿ ಈಶ್ವರನನ್ನು ಕುರಿತು ತಪಸ್ಸು ಮಾಡಿ ಮೆಚ್ಚಿಸಿ ಪಾಂಡವರನ್ನು ಒಂದು ದಿವಸದ ಯುದ್ಧದಲ್ಲಿ ಗೆಲ್ಲಲಾಗುವಂತೆ ವರವನ್ನು ಪಡೆದು ಹೊರಟು ಹೋದನು. ಇತ್ತ ದುರ್ಯೋಧನನು ಸಮಸ್ತ ಸೈನ್ಯ ಸಮೇತನಾಗಿ ಕಾಡಿನಲ್ಲಿ ಬೇಡರಂತೆ ಸಂಚರಿಸುತ್ತಿರುವ ದಾಯಾದಿಗಳ ಕಂದಿ ಕುಂದಿದ ಮುಖಗಳನ್ನು ತಾನು ನೋಡುವುದು, ತನ್ನ ವೈಭವವನ್ನು ಅವರು ನೋಡುವಂತೆ ಮಾಡುವುದು, ಇವೆರಡೇ ಸಂಸಾರ ಫಲ ಎಂದು ನಾಗಪುರದಿಂದ ಹೊರಟು ದುಶಾಸನ ಮೊದಲಾದ ನೂರ್ವರು ತಮ್ಮಂದಿರನ್ನು, ಭಾನುಮತಿ ಚಂದ್ರಮತಿಯರೆಂಬ ಪ್ರಿಯದರಸಿಯರನ್ನು, ಲಕ್ಕಣ ಮೊದಲಾದ ನೂರ್ವರು ಮಕ್ಕಳನ್ನು, ಗಾಂಗೇಯ ದ್ರೋಣ ಮೊದಲಾದ ಹಿರಿಯರನ್ನು, ಅಶ್ವತ್ಥಾಮ ಕರ್ಣ ಮೊದಲಾದ ಪ್ರಮುಖ ನಾಯಕರನ್ನು ಒಡನೆ ಕರೆದುಕೊಂಡು ಬೇಟೆಯ ನೆಪದಿಂದ ಬಂದು ದ್ವೈತವನದ ಬಳಿಯ ನಂದನವನದಲ್ಲಿ ಪಾಂಡವರಿಗೆ ಸಮೀಪವಾಗಿ ಬೀಡನ್ನು ಬಿಟ್ಟು ತನ್ನ ಪ್ರತಾಪವನ್ನು ಹಾಡಿಸುತ್ತಲೂ ಹೊಗಳಿಸುತ್ತಲೂ ಇದ್ದನು. ಆ ಸಮಯಕ್ಕೆ ಸರಿಯಾಗಿ ಹಗೆಯನ್ನು ಕೊಲ್ಲಲು ಬಂದವರ ಮೂಗನ್ನು ಕತ್ತರಿಸಿದರು ಎಂಬಂತೆ ದುರ್ಯೋಧನನ ಪೂರ್ವಜನ್ಮದ ಹಗೆಯಾದ ಚಿತ್ರಾಂಗದನೆಂಬ ಗಂಧರ್ವನು 60 ಕೋಟಿ ಗಾಂಧರ್ವ ಬಲದೊಡನೆ ಅಲ್ಲಿಗೆ ಬಂದು ದುರ್ಯೋಧನ ದುಶಾಸನರು ಇಬ್ಬರನ್ನು ಕೋಡಗಗಟ್ಟು ಕಟ್ಟಿ ಅಲ್ಲಿರುವವರೆಲ್ಲರೂ ಬಾಯಿ ಬಿಟ್ಟು ನೋಡುತ್ತಿರುವಲ್ಲಿ ಭೀಷ್ಮ, ದ್ರೋಣ, ಕರ್ಣ ಮೊದಲಾದವರನ್ನು ಸಂಬೋಧಿಸಿ ಕೂಗದೆ ಬಾಯಿ ಮುಚ್ಚಿಕೊಂಡಿರೆಂದು, ಇಲ್ಲದಿದ್ದರೆ ಕೊಲ್ಲುವೆನೆಂದು ಗದ್ದಿಸಿ ಆ ಇಬ್ಬರನ್ನು ಆಕಾಶ ಮಾರ್ಗದಲ್ಲಿ ಹೊತ್ತುಕೊಂಡು ಹೋದನು. ಹೀಗೆ ಹೊತ್ತುಕೊಂಡು ಹೋಗುತ್ತಿರುವುದನ್ನು ಪ್ರಸಿದ್ಧಿ ಪಡೆದ ವೀರರೆಲ್ಲರೂ ಮಿಕಮಿಕನೆ ನೋಡುತ್ತಾ ತಲೆ ಬಗ್ಗಿಸಿಕೊಂಡು ದಿಗ್ಭ್ರಮೆ ಹೊಂದಿರಲು ಸುಯೋಧನನ ಮಹಾದೇವಿಯಾದ ಭಾನುಮತಿಯು ದುಃಖ ಪೀಡಿತಳಾಗಿ ರೋದನ ಮಾಡುತ್ತಾ ಬಂದು ಧರ್ಮನಂದನನ ಕಾಲ ಮೇಲೆ ಬಿದ್ದು ಹೇಗಾದರೂ ತನ್ನ ಗಂಡನನ್ನು ತರಿಸಿ ತನಗೆ ಪುರುಷ ಭಿಕ್ಷವನ್ನು ಇಡಬೇಕೆಂದು ಕೇಳಿಕೊಂಡಳು. ಇದನ್ನು ಕೇಳಿ ಯುಧಿಷ್ಠಿರನು ಭಾನುಮತಿಯನ್ನು ಸಂತೈಸಿ ಆಕೆಯ ಪತಿಯು ಆಕೆಯೊಡನೆ ಸೇರುವಂತೆ ಮಾಡುವೆನೆಂದು, ತಮ್ಮಲ್ಲಿ ಆದ ಕಲಹಗಳಿಗೆ ಅವರು ನೂರ್ವರು ತಾವು ಐವರು ಆಗಿದ್ದರೂ ಮತ್ತೊಬ್ಬರೊಡನೆ ಹೋರಾಡುವ ಯುದ್ಧಕ್ಕಾಗಲಿ ಯಶಸ್ಸಿಗಾಗಲಿ ಕೂಡುವ ಸಂದರ್ಭದಲ್ಲಿ ತಾವು ನೂರೈವರಲ್ಲವೇ ಎಂದು ನ್ಯಾಯಮಾರ್ಗದ ದೃಷ್ಟಿಯಿಂದ ಹೇಳಿ ತಾನು ಮಾಡಿದ ಪ್ರತಿಜ್ಞೆಯನ್ನು ನಡೆಯಿಸಲು ಆಸೆಪಟ್ಟು ತನ್ನ ಪಕ್ಕದಲ್ಲಿದ್ದ ಸಾಹಸಾಭರಣನ ಮುಖವನ್ನು ನೋಡಿ ಇಂತೆಂದನು. ನಿಮ್ಮ ಅಣ್ಣನಾದ ಸುಯೋಧನನನ್ನು ಗಂಧರ್ವರ ಪಡೆಯು ಹಿಡಿದುಕೊಂಡು ಹೋಯಿತು. ನಾವೀಗ ಇದನ್ನು ಅಲಕ್ಷ್ಯ ಮಾಡಬಾರದು. ಆದುದರಿಂದ ನೀನು ಬೇಗ ಹೋಗಿ ಆತನ ಸೆರೆಯನ್ನು ಬಿಡಿಸಿ ಕರೆತರಬೇಕು. ಹೀಗೆಂದ ಅಣ್ಣನ ಮಾತನ್ನು ಅರ್ಜುನನು ಕೇಳಿ ಮಹಾಪ್ರಸಾದವೆಂದು ಹಾಗೇ ಮಾಡುವೆನೆಂದು, ಎಲ್ಲಿ ಹೋದರೂ ಕೊಂಡು ಬರುವೆನೆಂದು ಯೋಚನೆ ಇಲ್ಲದೆ ಇರಿ ಎಂದು ಹೇಳಿ ಗಾಂಡೀವವನ್ನು ಜೇವೊಡೆದು ಗಂಧರ್ವರು ಹೋಗುತ್ತಿದ್ದ ಮಾರ್ಗವನ್ನು ವಿಚಾರಿಸಿ ತಿಳಿದು ಹಿಮವಂತನಲ್ಲಿ ರಾಕ್ಷಸಿ ತನಗೆ ಕೊಟ್ಟ ಚಕ್ಷುಸಿ ಎಂಬ ವಿದ್ಯೆಯಿಂದ ತನ್ನ ಕಣ್ಣನ್ನು ಅಭಿಮಂತ್ರಿಸಿಕೊಂಡು ಓಡಿ ಹೋಗುತ್ತಿರುವ ಗಂಧರ್ವ ಬಲವನ್ನು ಥಟ್ಟನೆ ಕಂಡನು. ಆಗ ಅರ್ಜುನನು ಆ ಬಲವನ್ನು ದಿವ್ಯಾಸ್ತ್ರಗಳಿಂದ ಹೊಡೆದು ಸೋಲಿಸಿ 14,000 ಗಂಧರ್ವರನ್ನು ಕೊಲ್ಲಲು ಚಿತ್ರಾಂಗದನು ಭಯಪಟ್ಟು ನಿನ್ನ ಪ್ರೇಮದ ಸೆರೆಯಾಳುಗಳನ್ನು ಕೊಳ್ಳು ಎಂದು ದುರ್ಯೋಧನ ದುಶಾಸನರನ್ನು ಬಿಸಾಡಲು ಅರ್ಜುನನು ಅವರು ತಟ್ಟನೆ ಬಿದ್ದು ನೋಯದಂತೆ ಆಕಾಶದಿಂದ ನೆಲದವರೆಗೂ ಬಾಣಪ್ರಯೋಗ ಮಾಡಿ ಆ ಮೂಲಕ ಸೋಪಾನ ಮಾರ್ಗವನ್ನು ಕಲ್ಪಿಸಿ ಅವರಿಬ್ಬರನ್ನೂ ನೆಲಕ್ಕಿಳಿಸಿ ಕಟ್ಟುಗಳನ್ನು ಬಿಚ್ಚದೆ ಹಾಗೆಯೇ ಧರ್ಮಪುತ್ರನ ಬಳಿಗೆ ಬಂದು ತೋರಿಸಿದನು. ಇದನ್ನು ಕಂಡು ಧರ್ಮಪುತ್ರನು ಸಾಹಸಾಭರಣನ ಸಾಹಸವನ್ನು ವಿಶೇಷವಾಗಿ ಹೊಗಳಿ ಅವನನ್ನು ತನ್ನ ತೊಡೆಯ ಮೇಲೇರಿಸಿಕೊಂಡು ಬಾಯ್ದಂಬುಲವನ್ನು ಕೊಟ್ಟನು. ಪಾಂಚಾಲಿಯು ತನ್ನ ಹಗೆಗಳು ಈ ರೀತಿಯಲ್ಲಿ ಕಟ್ಟು ಬಿದ್ದಿರುವ ಅಪಮಾನಕ್ಕೆ ಸಂತೋಷಪಟ್ಟು ಸೈರಿಸಲಾರದೆ, ನಮ್ಮನ್ನು ಹಿಡಿದೆಳೆದ ನಿಮ್ಮ ಅಂದಿನ ಪರಾಕ್ರಮವು ಈಗ ಎಲ್ಲಿ ಹೋಯಿತು? ಹಿಡಿತಕ್ಕೆ ಸಿಕ್ಕಿ ಬಳಲಿ ನಿಮ್ಮ ಯೋಗ್ಯತೆಯನ್ನು ಈಗ ತಿಳಿದಿರಾ? ನಿಮ್ಮಂಥವರಿಗೂ ಈಗ ಇಂತಹ ಕಷ್ಟದಶೆ ಒದಗಿದೆ ಎಂದು ಮನಸ್ಸನ್ನು ಚುಚ್ಚುವಂತೆ ಪರಿಹಾಸ್ಯದ ಮಾತನ್ನಾಡಿ ಅವರಿಗೆ ಕಟ್ಟಿದ್ದ ಕಟ್ಟುಗಳನ್ನು ತಾನೇ ಬಿಚ್ಚಿ ನಿನ್ನ ಪತಿಯನ್ನು ಮೈದುನನನ್ನು ಒಪ್ಪಿಸಿಕೊಳ್ಳು ಎಂದು ಭಾನುಮತಿಗೆ ಹೇಳಲು ದುರ್ಯೋಧನನು ದವಡೆ ಒಡೆದ ಹಾವಿನಂತೆಯೂ ಕೋಡು ಮುರಿದ ಮದಗಜದಂತೆಯೂ ಉಗುರು ಕಳೆದ ಸಿಂಹದಂತೆಯೂ ಉಡುಗಿದ ಗರ್ವವುಳ್ಳವನಾಗಿ ಪಾಂಡವರ ಮುಖವನ್ನು ನೋಡಲು ನಾಚಿ ಹಸ್ತಿನಾಪುರಕ್ಕೆ ಹೊರಟು ಹೋಗಿ ಜೂಜಿನಲ್ಲಿ ತಾನು ಗೆದ್ದ ನೆಲವನ್ನು ನ್ಯಾಯದಿಂದ ಪಾಲಿಸುತ್ತಾ ದುಶಾಸನನನ್ನು ಯುವರಾಜನನ್ನಾಗಿ ಮಾಡಿ ಆತಂಕವಿಲ್ಲದೆ ರಾಜ್ಯಭಾರ ಮಾಡುತ್ತಿದ್ದನು. ಇತ್ತ ಯುಧಿಷ್ಠಿರನು ಕಳುಹಿದ ಕಿರಾತ ದೂತನು ಋಷಿವೇಷದಿಂದ ಹೋಗಿ ಸುಯೋಧನನ ವಾರ್ತೆಯೆಲ್ಲವನ್ನೂ ತಿಳಿದು ಬಂದು ಅಜಾತಶತ್ರುವಿಗೆ ಇಂತೆಂದು ಭಿನ್ನಯಿಸಿದನು. ಸಾಮಾನ್ಯವಾಗಿ ದೊರೆಯ ಕಿವಿಗೆ ಇಂಪಾಗಿಯೂ ಹಿತವಾಗಿಯೂ ಇರುವ ಮಾತು ದುರ್ಲಭವಾದುದು. ನಾನು ಕಂಡುಬಂದ ಸಂಗತಿಯನ್ನು ತಿಳಿಸುವೆನು ಕೇಳು. ಕೌರವನು ನಯದಲ್ಲಿ ಬೃಹಸ್ಪತಿಗೆ ಸಮನೆನಿಸಿಕೊಂಡು ಪ್ರಜೆಗಳಿಂದ ಗೌರವವನ್ನು ಪಡೆಯುತ್ತಾ ರಾಜ್ಯಭಾರ ಮಾಡುತ್ತಿರುವನು. ಸಾಮಂತರೆಲ್ಲರೂ ಇವನ ಪರಾಕ್ರಮಕ್ಕೆ ಹೆದರಿ ಕಪ್ಪ ಕಾಣಿಕೆಗಳನ್ನು ತಪ್ಪದೆ ಒಪ್ಪಿಸುತ್ತಿರುವರು. ದೊರೆಯ ವಿಷಯವಾಗಿ ಯಾವ ವಿಧವಾದ ಅಸಮಾಧಾನದ ಮಾತು ರಾಜ್ಯದಲ್ಲಿ ಕೇಳಬರುವುದಿಲ್ಲ. ಆದರೆ ಆಗಾಗ ಅರಿಗನ ಸಾಹಸವನ್ನು ಇತರರು ಹೇಳಿಕೊಳ್ಳುತ್ತಿರುವಲ್ಲಿ ಅದು ಕಿವಿಗೆ ಬಿದ್ದರೆ ಮಾತ್ರ ಮಂತ್ರಕ್ಕೆ ಹಾವು ಹೆದರುವಂತೆ ದೊರೆಯು ಹೆದರಿ ತಲೆ ತಗ್ಗಿಸುವನು. ಮುಖ್ಯವಾಗಿ ಅಹಿತನಾದ ಕೌರವನು ಮೈಮರೆತಿಲ್ಲ, ಎಚ್ಚೆತ್ತಿರುವನು. ಹೀಗೆಂದು ಹೇಳಿ ಕಿರಾತ ದೂತನು ಹೊರಟು ಹೋಗಲು ಆ ಮಾತೆಲ್ಲವನ್ನು ಕೇಳಿ ದ್ರೌಪದಿಯು ಧರ್ಮನೊಡನೆ ಇಂತೆಂದಳು. ಚಂದ್ರಕುಲ ತಿಲಕನೇ, ರಾಜಕಾರ್ಯ ವಿಚಾರಕ್ಕೆ ತಕ್ಕ ಬುದ್ಧಿಯು ಹೆಂಗಸರಿಗೆ ಇಲ್ಲದಿರುವುದೇನೋ ನಿಜ. ಮಾತನಾಡದೆ ಸುಮ್ಮನಿರಬೇಕೆಂದು ಮನಸ್ಸನ್ನು ಎಷ್ಟು ಬಿಗಿ ಹಿಡಿದರೂ ಸ್ವಲ್ಪವೂ ನಿಲ್ಲದೆ ಕೌರವರು ಮಾಡಿದ ಅಪರಾಧ ಕೋಟಿಗಳು ನನ್ನನ್ನು ನಿಮ್ಮೊಡನೆ ಮಾತನಾಡುವಂತೆ ಮಾಡುವವು. ಯಾವ ಅಡವಿಗಳಲ್ಲಿ ಹಣ್ಣುಗಳು ದೊರೆಯುವವೋ ಅಲ್ಲಿಗೆ ಅಲೆದಲೆದ್ದು ಆಯಾಸ ಪಡುವ ಭೀಮನ ವ್ಯಥೆಯು ನಿನ್ನ ಮನಸ್ಸನ್ನು ಕದಲಿಸಲಿಲ್ಲ. ತನ್ನ ಪರಾಕ್ರಮಾತಿಶಯದಿಂದ ಸುಪರ್ವ ಪರ್ವತದ ಚಿನ್ನವನ್ನು ತಂದು ನಿನಗಿತ್ತ ಶೂರಾಗ್ರೇಸರನಾದ ಅರ್ಜುನನು ಬೆಟ್ಟಗಳಲ್ಲಿ ಅಲೆದು ಉಡುವುದಕ್ಕೆ ನಾರನ್ನು ಹೊತ್ತು ತರುತ್ತಿದ್ದರೂ ನಿನಗೆ ಕೋಪ ಹುಟ್ಟಿಸಲು ಸಾಧ್ಯವಾಗಲಿಲ್ಲ. ದೇಹಶ್ರಮಪಟ್ಟು ಅಡವಿಯ ಹಣ್ಣು ಕಾಯಿಗಳನ್ನು ಕೆಡಹಿ ತಿಂದು ನಿನ್ನನ್ನು ಅಗಲದೆ ಸೇವಿಸುತ್ತಿರುವ ಯಮಳರು ನ್ಯಾಯಪರನಾದ ನಿನ್ನನ್ನು ಯಾವ ರೀತಿಯಿಂದಲೂ ನೋಯಿಸಲಾರರು. ಆ ದುಶಾಸನನಿಂದ ನನಗಾದ ಅಪಮಾನವನ್ನು ನೀನು ಸ್ವಲ್ಪವೂ ಲಕ್ಷಿಸದೆ ಹೋದರೂ ನಾನು ನಾರು ಬಟ್ಟೆ ಉಟ್ಟಿರುವುದನ್ನು ನೋಡಿಯಾದರೂ ನಿನ್ನ ಮನಸ್ಸಿಗೆ ಚಿಂತೆ ಬೇಡವೇ? ನಮ್ಮ ಐವರ ವ್ಯಥೆಯನ್ನು ನೀನು ಮನಸ್ಸಿಗೆ ತೆಗೆದುಕೊಳ್ಳದಿದ್ದರೂ ನಿನ್ನ ಸ್ಥಿತಿಯನ್ನು ಕೂಡ ನೀನು ಚಿಂತಿಸದೆ ಮರುಳನಾಗಿ ಈ ಕಾಡಿನಲ್ಲಿ ಅಡಗಿಕೊಂಡು ಏನು ಯೋಚಿಸುತ್ತಿರುವೆಯೋ? ಶಾಂತಿಯನ್ನು ವಹಿಸಿ ಬಿಲ್ಲನ್ನು ಅಂಬುಗಳನ್ನು ಎಸೆದು ಬಿಟ್ಟು ತಪಸ್ಸು ಮಾಡಲು ನೀನು ಮನಸ್ಸುಳ್ಳವನಾಗಿದ್ದರೆ ಪರಾಕ್ರಮವನ್ನು ಹಗೆತನವನ್ನು ನಾಶ ಮಾಡುವ ಶಾಂತಿ ಗುಣದಿಂದ ಸಿದ್ಧಿಯು ಮುನಿಗಾಗುವುದೇ ವಿನ ಭೂಪತಿಗೆ ಆಗುವುದೇ? ನಿನ್ನ ಶತ್ರುಗಳು ನಿನಗೆ ತಪ್ಪು ನುಡಿದು ತಪ್ಪಿತವುಳ್ಳವರಾಗಿರುವಲ್ಲಿ ತಪ್ಪನ್ನು ಆಡುವುದಿಲ್ಲವೆನ್ನುವುದು ನಿನಗೆ ಒಪ್ಪದು.
ಹೀಗೆಂದ ಪಾಂಚಾಲಿಯ ಮಾತಿಗೆ ಬೆಂಬಲವಾಗುವಂತೆ ಭೀಮಸೇನನು ಇಂತೆಂದನು. ಭೂಪತಿಯೇ, ನೀವು ಕೇಳಿದರೂ ಕೇಳದಿದ್ದರು ದ್ರೌಪದಿಯು ಹೆಚ್ಚಾಗಿ ಹೇಳದೆ ತಕ್ಕದ್ದನ್ನೇ ಹೇಳಿದಳು. ನಿಮ್ಮೆದುರಿಗೆ ಮಾತನಾಡಲು ಎಡೆಯಿಲ್ಲದಿದ್ದರೂ ನನ್ನ ಮನಸ್ಸಿನ ಮುನಿಸು ಮಾತನಾಡಿಸುವುದು. ನೀನು ರಾಜವಿದ್ಯೆಗಳು ನಾಲ್ಕನ್ನೂ ಹೆಸರಿಗೆ ಮಾತ್ರ ಕಲಿತ ಹಾಗಾಯ್ತಲ್ಲವೇ? ರಾಜ್ಯವನ್ನು ಸೋಲುವುದು, ನಾರು ಬಟ್ಟೆಗಳನ್ನು ಉಟ್ಟುಕೊಂಡಿರುವುದು ಗೌರವವೇ? ಪ್ರಾಮಾಣಿಕತೆಗಾಗಿ ದಾಯಾದಿಗಳಿಗೆ ರಾಜ್ಯಭಾರವನ್ನು ಒಪ್ಪಿಸಿದೆನೆಂಬುದು ನೀನು ಹೇಳುವ ಮಾತು. ಹಗೆಗಳು ಪ್ರತಾಪದಿಂದ ರಾಜ್ಯವನ್ನು ಕಿತ್ತುಕೊಳ್ಳಲು ಯಮನಂದನನು ಶಕ್ತಿಯಿಲ್ಲದೆ ಅರಣ್ಯದಲ್ಲಿ ಕ್ಷೀಣಿಸುತ್ತಿರುವನು ಎಂದು ಹೀಯಾಳಿಸಿ ನುಡಿಯುವ ಮಾತುಗಳು ಇತರರೆಲ್ಲರ ಮಾತುಗಳು. ಕೃಷ್ಣೆಯ ಮುಂದಲೆಯನ್ನು ಹಿಡಿದೆಳೆದಾಗಲೇ ಕೌರವರು ತಮ್ಮ ವೀರ್ಯವನ್ನು ಸೆಳೆದರು. ಇದು ನಮ್ಮ ವೀರ್ಯವನ್ನು ಸೆಳೆದರು. ಇದು ಅನೇಕ ತಲೆಗಳವರೆಗೂ ನಮಗೆ ಹತ್ತಿದ ಅಪಮಾನವು. ಪಶುವನ್ನು ಹೊಡೆಯುವಂತೆ ಆ ಕಮಲಲೋಚನೆಯನ್ನು ಸಭಾ ಮಧ್ಯದಲ್ಲಿ ಹೊಡೆದುದನ್ನು ನೋಡಿಯೂ ನಿನ್ನ ಪ್ರಾಮಾಣಿಕತೆಗಾಗಿ ಹಾಗೆಯೇ ಹಲ್ಲು ಕಚ್ಚಿಕೊಂಡು ಇದುವರೆಗೂ ಸೈರಿಸಿದೆನು. ಆ ದುಶ್ಯಾಸನನ ಎದೆಯಲ್ಲಿ ಆ ರಕ್ತವನ್ನು ಕುಡಿಯಬೇಕೆಂಬ ಆಸೆಯು ಹುಟ್ಟಿದ ಮೇಲೆ ಸುಮ್ಮನಿರುವೆನೆ? ಹೀಗೆಂದು ಗದೆಯನ್ನು ಭುಜದಲ್ಲಿ ಇರಿಸಿಕೊಂಡು ಹಗೆಗಳಿದ್ದ ದಿಕ್ಕಿಗೆ ತಿರುಗಿ ಹೊರಡಲು ಬಗೆದ ಭೀಮಸೇನನ ಕೋಪೋದ್ರೇಕವನ್ನು ಧರ್ಮನಂದನನು ಮೃದು ವಚನಗಳಿಂದ ಆರಿಸುತ್ತಿರುವಲ್ಲಿ ಅಲ್ಲಿಗೆ ವ್ಯಾಸ ಮಹಾಮುನಿಯು ಆಕಾಶದಿಂದಿಳಿದು ಬಂದನು. ಆಗ ಧರ್ಮನಂದನನು ತನ್ನ ತಮ್ಮಂದಿರೊಡನೆ ಮುನಿಯನ್ನು ಎದಿರ್ಗೊಂಡು ಉಚಿತ ಮರ್ಯಾದೆಗಳಿಂದ ಸತ್ಕರಿಸಲು ಆ ಮುನಿಯು ತನ್ನ ಮೊಮ್ಮಕ್ಕಳಿಗೆ ಒದಗಿದ ವಿಪತ್ತಿಗಾಗಿ ಕಣ್ಣೀರು ಸುರಿಸಿದನು. ಆಗ ಧರ್ಮನಂದನನು ಮುನಿಯನ್ನು ಕುರಿತು, ತಮ್ಮ ಪಾದದರ್ಶನದಿಂದ ನಮ್ಮ ವನವಾಸ ಪರಿಶ್ರಮವೆಲ್ಲವೂ ಕಳೆದು ಹೋಯಿತು. ಭೂಮಂಡಲವೆಲ್ಲವನ್ನೂ ಆಳಿದ ಸಂತೋಷ ಉಂಟಾಯಿತು. ನಮ್ಮ ಮನೋರೋಗವು ಪರಿಹಾರವಾಯಿತು. ಅನೇಕ ಮಂಗಳ ಪರಂಪರೆಗಳು ನಮಗೆ ಲಭಿಸಿದುವು. ಆಪತ್ ಸಮುದ್ರದಲ್ಲಿ ಮುಳುಗಿರುವ ನಮಗೆ ನೀವೇ ಗತಿ. ಇಂತಹ ಆಪತ್ತಿನಿಂದ ಬಿಡುಗಡೆ ಹೊಂದುವ ಉಪಾಯವನ್ನು ತಾವು ಈಗ ಅಪ್ಪಣೆ ಕೊಡಬೇಕು ಎಂದು ಕೇಳಿಕೊಳ್ಳಲು ಆ ಮುನೀಂದ್ರನು ಇಂತೆಂದನು. ನನಗೆ ನೀವು ಬೇರೆ, ಸುಯೋಧನನು ಬೇರೆಯಲ್ಲ. ಪ್ರಾಮಾಣಿಕತೆಗಾಗಿ ದಾಯಾದಿಗಳಿಗೆ ರಾಜ್ಯವನ್ನು ಬಿಟ್ಟುಕೊಟ್ಟು ಹೀಗೆ ಕಷ್ಟವನ್ನು ಅನುಭವಿಸುತ್ತಿರುವ ನೀನೇ ಧನ್ಯನು. ಗುಣಪಕ್ಷಪಾತದಿಂದ ನಿಮ್ಮ ಇವರಲ್ಲಿಯೇ ನನಗೆ ಹೆಚ್ಚು ಪ್ರೀತಿ ಇರುವುದು. 12 ವರ್ಷದ ಅವಧಿಯು ಸಮೀಪಿಸುತ್ತಾ ಬಂದಿತು. ಹಗೆಯು ರಾಜ್ಯವನ್ನು ಕೊಡನು, ಯುದ್ಧವು ಸಿದ್ಧವೇ. ದುರ್ಯೋಧನನ ಛಲವು ಪರಾಕ್ರಮಾತಿಶಯವೂ ತಿಳಿದೇ ಇರುವುದಲ್ಲವೇ? ಆತನ ಪಕ್ಷದಲ್ಲಿರುವ ಭೀಷ್ಮ, ದ್ರೋಣ, ಕರ್ಣ ಮೊದಲಾದವರು ಒಬ್ಬರಿಗಿಂತೊಬ್ಬರು ಅತಿಶಯವಾದ ಶೌರ್ಯವುಳ್ಳವರು. ಅವರ ಮುಳಿಸು, ಅವರು ತೊಡುವ ದಿವ್ಯಾಸ್ತ್ರಗಳು ಅಸಾಧ್ಯವಾದವು. ಈ ಕಾರಣಗಳಿಂದ ಅವರನ್ನು ಗೆಲ್ಲಲು ವಿಕ್ರಮಾರ್ಜುನನಲ್ಲದೆ ಇತರರು ಶಕ್ತರಲ್ಲ.
ಆದುದರಿಂದ ಆತನು ದಿವ್ಯಾಸ್ತ್ರಗಳನ್ನು ಸಂಪಾದಿಸಬೇಕು. ಅವನ್ನು ಪಡೆಯುವ ಉಪಾಯವನ್ನು ಮಂತ್ರವನ್ನು ಆತನಿಗೆ ಉಪದೇಶ ಮಾಡಬೇಕೆಂದೇ ನಾವಿಲ್ಲಿಗೆ ಬಂದೆವು. ಹೀಗೆಂದು ಯುಧಿಷ್ಠಿರನೊಡನೆ ಹೇಳಿ ವ್ಯಾಸ ಮಹಾಮುನಿಯು ವಿಕ್ರಮಾರ್ಜುನನಿಗೆ ಮಂತ್ರಾಕ್ಷರಗಳನ್ನು ಉಪದೇಶ ಮಾಡಿ ಗುಹ್ಯಕ ಎಂಬವನನ್ನು ಸ್ಮರಣ ಮಾತ್ರದಿಂದ ಭರಿಸಿ ಅರ್ಜುನನನ್ನು ಇಂದ್ರಕೀಲ ನಗರಕ್ಕೆ ಮುಟ್ಟಿಸಿ ಬರುವಂತೆ ಹೇಳಿ ಧರ್ಮಪುತ್ರನು ತನಗೆ ಸಾಷ್ಟಾಂಗ ನಮಸ್ಕಾರ ಮಾಡಲು ಆತನನ್ನು ಹರಸಿ ಆಕಾಶ ಮಾರ್ಗವಾಗಿ ಹೊರಟು ಹೋದನು. ಇತ್ತ ಅರ್ಜುನನು ಧರ್ಮಪುತ್ರನಿಗೂ ಭೀಮನಿಗೂ ಪೊಡಮಟ್ಟು ಅವರ ಅಪ್ಪಣೆಯನ್ನು ನಡೆಯಿಸುವೆನು ಎನ್ನಲು ಪಾಂಚಾಲಿ ಇಂತೆಂದಳು. ಪಾರ್ಥನೆ, ನಿನ್ನ ಮೈಯ ಸುಖವನ್ನು ಲಕ್ಷಿಸದೆ ಹಗೆಗಳ ಉದ್ವರ್ತತೆಯನ್ನು ನನ್ನ ಶಪಥವನ್ನು ಮನಸ್ಸಿನಲ್ಲಿ ನೆನೆ. ಮುನೀಶ್ವರನ ಮಂತ್ರಾಕ್ಷರಗಳನ್ನು ಜಪಿಸು, ನಿನ್ನ ಇಷ್ಟಾರ್ಥಗಳೆಲ್ಲವೂ ಈಡೇರಲಿ. ಹೀಗೆಂದು ಬುದ್ಧಿ ಹೇಳಿ ಮನಸ್ಸಿನಲ್ಲಿ ಅರ್ಜುನನ ಮೇಲಣ ಪ್ರೇಮಾತಿಶಯವು ಪ್ರವಹಿಸಿ ಬರಲು ಸೈರಿಸಲಾರದೆ ಕಣ್ಣೀರು ಸುರಿಸಿ ಒಡನೆಯೇ ಸಮಾಧಾನವನ್ನು ತಂದುಕೊಂಡಳು. ಅರ್ಜುನನು ಯಾತ್ರೋದ್ಯುಕ್ತನಾಗಿ ಗುಹ್ಯಕನ ಹೆಗಲನ್ನೇರಿ ವಿದ್ಯಾಧರನಂತೆ ಆಕಾಶ ಮಾರ್ಗಕ್ಕೆ ನೆಗೆದು ಇಂದ್ರಕೀಲಾಭಿಮುಖವಾಗಿ ಹೊರಟು ಆಗತಾನೇ ಹುಟ್ಟಿದ್ದ ಶರತ್ಕಾಲದ ಸೊಂಪನ್ನು ಮೆಚ್ಚಿ ನೋಡುತ್ತಾ ನೋಡುತ್ತಾ ಬರುವಲ್ಲಿ ಶರತ್ಕಾಲದ ಮೇಘಗಳನ್ನೆಲ್ಲ ಒಂದೆಡೆಗೆ ತಂದು ಒಟ್ಟಿದಂತಿದ್ದ ಹಿಮಾಚಲ ಪರ್ವತವನ್ನು, ಅದರ ಶಿಖರದ ಮೇಲೆ ಹರಿಯುತ್ತಿರುವ ಗಂಗಾ ಪ್ರವಾಹವನ್ನು ಕಂಡನು. ತರುವಾಯ ಗುಹ್ಯಕನು ಅರ್ಜುನನನ್ನು ಕೈಲಾಸ ಪರ್ವತಕ್ಕೆ ಕರೆತಂದು ಅಲ್ಲಿಯ ಸೊಬಗುಗಳೆಲ್ಲವನ್ನು ತೋರಿ ಇಂದ್ರಕೀಲ ನಗರದ ಚಂದ್ರಕಾಂತ ಶಿಲಾತಳದಲ್ಲಿ ಇಳಿಸಿ ಅಪ್ಪಣೆ ಪಡೆದು ಹೊರಟು ಹೋದನು. ಆಗ ವಿಕ್ರಮಾರ್ಜುನನು ಅಲ್ಲಿ ತಪೋನಿಯಮವನ್ನು ಕೈಗೊಂಡು ನಿಲ್ಲಲು ಅಲ್ಲಿಯ ವನವನಿತಾ ವೃಂದವು ಬಹಳ ಸಂತೋಷದಿಂದ ಈತನಿಗೆ ಉಡುವುದಕ್ಕೆ ನಾರುಮಡಿಯನ್ನು, ಬಳಿದುಕೊಳ್ಳುವುದಕ್ಕೆ ಭಸ್ಮವನ್ನು, ಕರ್ಪೂರವನ್ನು, ಕಾಳಾಗರುವನ್ನು, ಮುಡಿದುಕೊಳ್ಳುವುದಕ್ಕೆ ಕಲ್ಪವೃಕ್ಷದ ಹೂಗಳನ್ನು, ಧರಿಸುವುದಕ್ಕೆ ಕನಕ ಕಮಲ ನಾಳದಿಂದ ಮಾಡಿದ ಯಜ್ಞೋಪವೀತವನ್ನು ಪ್ರತಿದಿನವೂ ಹೊಸ ಹೊಸದಾಗಿ ಭಕ್ತಿಯಿಂದ ಹವಣಿಸುತ್ತಿದ್ದಿತು. ಅರ್ಜುನನು ಅದಿರದ ಚಿತ್ತವೂ ಅಳ್ಕದ ಮನವೂ ಬಗೆಗೊಳ್ಳದ ಮೋಹವೂ ಉಳ್ಳವನಾಗಿ ಎತ್ತಿ ಕಟ್ಟಿದ ಜಡೆಯಿಂದಲೂ ತೊಟ್ಟ ರತ್ನ ಕವಚದಿಂದಲೂ ಕೊರಳಲ್ಲಿ ಧರಿಸಿದ ಬಿಲ್ಲಿನಿಂದಲೂ ಬಿಗಿದಿದ್ದ ಎರಡು ಬತ್ತಳಿಕೆಗಳಿಂದಲೂ ಹೊಳೆಯುತ್ತಿರುವ ಖಡ್ಗದಿಂದಲೂ ಕೂಡಿ ನೋಡುವವರ ಕಣ್ಣಿಗೆ ಸೌಮ್ಯ ಭಯಂಕರನಾಗಿದ್ದನು. ಹೀಗೆ ಅರ್ಜುನನು ವ್ಯಾಸ ಮುನೀಂದ್ರರ ಉಪದೇಶದಿಂದ ತಪಸ್ಸು ಮಾಡುವುದಕ್ಕೆ ತೊಡಗಲು ಆ ವನದಲ್ಲಿಯ ಕ್ರೂರ ಮೃಗಗಳು ಪರಸ್ಪರ ವೈರವನ್ನು ಮರೆತವು. ಆ ಗಿರಿಯ ಗುಹೆಗಳಲ್ಲಿ ತಪಸ್ಸು ಮಾಡುತ್ತಿದ್ದ ತಾಪಸಿಗಳ ತಪಗಳೆಲ್ಲವೂ ಅರ್ಜುನನ ತಪದ ಶಿಖಿಗಳಿಂದ ಬೆಂದು ಹೋದವು. ದೇವೇಂದ್ರನು ತನಗಾದ ಹೃತ್ಕಂಪದಿಂದಲೂ ಆಸನಕಂಪದಿಂದಲೂ ನರೇಂದ್ರ ತಾಪಸನು ತನ್ನ ಇಂದ್ರತ್ವವನ್ನು ಕಸುಗೊಳ್ಳಲೆಂದು ತಪಸ್ಸು ಮಾಡುತ್ತಿರುವನೆಂಬ ಶಂಕೆಯಿಂದ ತಪೋವಿಘಾತವನ್ನು ಮಾಡುವಂತೆ ತನ್ನ ಪ್ರೀತಿಗೆ ಪಾತ್ರರಾದ ಅಪ್ಸರ ಸ್ತ್ರೀಯರನ್ನು, 6 ಋತುಗಳನ್ನು, ಗಂಧರ್ವರನ್ನು ಕಾಮದೇವನ ದಂಡ ನಾಯಕತ್ವದಲ್ಲಿ ಕಳುಹಿಸಿಕೊಟ್ಟನು. ಈ ಅಪ್ಸರ ಸ್ತ್ರೀಯರು ಸುಲಭವಾಗಿ ಆ ತಪಸ್ವಿಯನ್ನು ಸೋಲಿಸಿ ಬರುವೆವೆಂದು ಇಂದ್ರನಲ್ಲಿ ಪ್ರತಿಜ್ಞೆ ಮಾಡಿ ಸರ್ವಾಲಂಕಾರ ಭೂಷಿತರಾಗಿ ಭೂಮಿಗೆ ಇಳಿದು ಮೊದಲು 6 ಋತುಗಳನ್ನು ಕಳುಹಿಸಿ ತಮ್ಮ ತಮ್ಮ ಸ್ವರೂಪಗಳನ್ನು ಆ ತಪಸ್ವಿಯ ಬಳಿಯಲ್ಲಿ ತೋರುವಂತೆ ನಿಯಮಿಸಿ ತರುವಾಯ ತಾವು ಬಂದು ತಮ್ಮ ಹಾವ ಭಾವ ವಿಲಾಸವನ್ನೆಲ್ಲ ಆತನ ಬಳಿಯಲ್ಲಿ ಮೆರೆದರು. ತಮ್ಮನ್ನು ಮೋಹಿಸುವಂತೆ ಮಾಡಲು ಅವರು ಎಷ್ಟು ಯತ್ನಿಸಿದರು ಅರ್ಜುನನು ನಿಶ್ಚಲನಾಗಿರಲು ಆತನ ರೂಪಿಗೂ ಸೌಂದರ್ಯಕ್ಕೂ ಗಂಡಗಾಡಿಗೂ ತಾವೇ ಸೋತು ಆತನ ಬಳಿಗೆ ಬಂದು ಆತನ ಚಿತ್ರವಾದ ತಪೋರೀತಿಯನ್ನು ಪರಿಹಾಸ ಮಾಡಿ ಆತನನ್ನು ತಮ್ಮ ವಶಪಡಿಸಿಕೊಳ್ಳಬೇಕು, ವಶ ಮಾಡಿಕೊಳ್ಳಬೇಕು ಎಂದು ತಮ್ಮಿಂದ ಸಾಧ್ಯವಾದ ಪ್ರಯತ್ನಗಳೆಲ್ಲವನ್ನು ಮಾಡಿದರು. ತಮ್ಮ ಪ್ರಯತ್ನಗಳು ಯಾವುವೂ ಅರ್ಜುನನಲ್ಲಿ ಫಲಿಸದೆ ಹೋಗಲು ಅವರೆಲ್ಲರೂ ಹೊರಟು ಇಂದ್ರನ ಬಳಿಗೆ ಹೋಗಿ ನಾಚಿಕೆಯಿಂದ ತಲೆಬಾಗಿ ನಿಂತರು. ಇಂದ್ರನು ಅರ್ಜುನನ ಧೈರ್ಯಕ್ಕೆ ಮೆಚ್ಚಿ ಬ್ರಾಹ್ಮಣ ವೇಷದಿಂದ ಇಂದ್ರಕೀಲ ನಗರಕ್ಕೆ ಬಂದು ಆ ತಪಸ್ಸಿಯನ್ನು ಕಂಡರು. ಸರಿ ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಲ್ಲಿಗೆ ಸಪ್ತಮಾಶ್ವಾಸ, 7ನೇ ಆಶ್ವಾಸ ಮುಕ್ತಾಯವಾಗ್ತದೆ. ಮುಂದೆ ಅಷ್ಟಮಾಶ್ವಾಸಕ್ಕಾಗಿ ಕಾಯ್ತಾ ಇರಿ. ಮುಂದೆ ಮತ್ತೆ ನಿಮ್ಮೆದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.